ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬೆನಕನ ಅಮಾವಾಸ್ಯೆಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಅಮಾವಾಸ್ಯೆಗೆ ಬೆನಕನ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಹಾಗೆ ಶನಿವಾರ ಬಂದಿರೋದ್ರಿಂದ ಶನಿಯ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ 22ನೇ ತಾರೀಕು ಶುಕ್ರವಾರ ಬೆಳಗ್ಗೆ 11:56 ಪ್ರಾರಂಭವಾಗಿರುವಂಥದ್ದು 23ನೇ ತಾರೀಕು ಶನಿವಾರ ಬೆಳಗ್ಗೆ 11:37 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 23ನೇ ತಾರೀಕು ಶನಿವಾರವೇ ಆಗಿರುತ್ತದೆ. ನೋಡಿ, ಈ ಒಂದು ಪೂಜೆಯನ್ನು ನೀವು ದೇವರ ಮನೆಯಲ್ಲೇ ಮಾಡಬೇಕು, ಬೇರೆ ಎಲ್ಲೂ ಮಾಡೋದಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಮನೆಯ ದೇವರ ಪೂಜೆಯು ಕೂಡ ಆಗಿರುತ್ತದೆ. ಹಾಗೆ ನೋಡಿ, ಈಗ ದೇವರ ಮನೆಯಲ್ಲೇ ಮಾಡೋದ್ರಿಂದ ನೀವು ದೇವರ ವಸ್ತುಗಳನ್ನೆಲ್ಲ ಈಗಾಗಲೇ ಶುದ್ಧಿ ಮಾಡಿಕೊಂಡು ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಫೋಟೋವನ್ನು ಒರೆಸಿ ಎಲ್ಲನೂ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿರ್ತೀರಿ. ನಾನು ಕಳಸ ಇಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಫೋಟೋದ ಮುಂದೆ ನಾನು ಒಂದು ತಟ್ಟೆಯಲ್ಲಿ ಹಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಹಕ್ಕಿಯ ಮೇಲೆ ಎರಡು ವಿಳೆದೆಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಕಳಸವನ್ನು ಇಟ್ಟಿದ್ದೇನೆ. ಕಳಸಕ್ಕೆ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಕಳಸದ ಒಳಗೆ ಅರಿಶಿನ ಕುಂಕುಮ, ಒಂದು ಸ್ವಲ್ಪ ಮಟ್ಟಿಗೆ ಅಕ್ಷತೆ, ಹಾಗೆ ಒಂದು ಕಾಯಿನ್, ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು 5 ರುಪೀಸ್ ಕಾಯಿನನ್ನು ಹಾಕಿ 5 ವಿಳೆದೆಲೆಯನ್ನು ಇಟ್ಟು ಅದ್ರ ಮೇಲೆ ನಾವು ಹೊಸ ಕಾಯಿಯನ್ನು ಇಡಬೇಕಾಗುತ್ತದೆ. ಅಂದರೆ ಈಗ ನಾವು ಬೆನಕನ ಅಮಾವಾಸ್ಯೆಯಲ್ಲಿ ಹೊಸ ಕಾಯಿಯನ್ನು ಇಡಬೇಕು. ಹಾಗೆ ಇಂದಿನ ಕಾಯಿಯ ಅಮಾವಾಸ್ಯೆ ಇಟ್ಟಿರುವಂಥ ಕಾಯಿಯನ್ನೇ ಕೊನೆಯ ಪೂಜೆಯ ಕೊನೆಯಲ್ಲಿ ಅದನ್ನೇ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಇದು ತುಂಬ ಜನದಲ್ಲಿ ಗೊಂದಲವಿರುವಂಥದ್ದು. ಹಳೆ ಕಾಯಿಯನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಿ. ಅದು ಲಾಸ್ಟ್ ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿಯನ್ನು ನೀವು ಈಗ ನನಗೆ ಏನು ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಕಳಸದ ಪಕ್ಕದಲ್ಲಿ ಇಡ್ತಾ ಇದ್ದೇನೆ. ಪಕ್ಕದಲ್ಲಿ ಇಟ್ಟಿರೋಂಥದ್ದು ಪೂಜೆಯ ಕೊನೆಯಲ್ಲಿ ನಾನು ಅದೇ ಕಾಯನ್ನೇ ಒಡೆದು ಮಂಗಳಾರತಿ ಮಾಡುವಂಥದ್ದು. ಈ ಕಾಯಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕು ಅಂತಂದರೆ ಪ್ರತಿ ಅಮಾವಾಸ್ಯೆಗೊಮ್ಮೆ ಮಾತ್ರ ಇದನ್ನು ಕಾಯಿಯನ್ನು ಬದಲಾವಣೆ ಮಾಡುವಂಥದ್ದು. ಇನ್ನು ನೀವು ಬೇರೆ ದಿವಸಗಳಲ್ಲಿ ಶುಕ್ರವಾರ, ಮಂಗಳವಾರ, ಆಮೇಲೆ ಹುಣ್ಣಿಮೆ, ಈ ದಿನಗಳಲ್ಲಿ ನೀವು ಯಥಾ ರೀತಿಯಲ್ಲಿ ನೀವು ಪೂಜೆನೂ ಮಾಡ್ಕೊಂಡು ಹೋಗಬೇಕೇ ವಿನಃ, ಅಂದರೆ ಕಳಸದಲ್ಲಿರುವ ನೀರು, ವಿಳೆದೆಲೆ ಎಲ್ಲವನ್ನು ಬದಲಾವಣೆ ಮಾಡಬೇಕೇ ವಿನಃ ಕಾಯಿ ಮಾತ್ರ ಅದೇ ಕಾಯಿಯನ್ನು ಇಡಬೇಕು. ಅಮಾವಾಸ್ಯೆ ಬಂದಾಗ ಮಾತ್ರ ನಾವು ಹೊಸ ಕಾಯಿಯನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತದೆ. ಇದಿಷ್ಟು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನಾವು ಕಳಸ ಬದಲಾವಣೆ ಮಾಡುವಂಥ ವಿಧಾನಗಳಾಗಿರುತ್ತದೆ. ಕಾಯಿಯನ್ನು ಇಟ್ಟ ನಂತರದಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು, ಹಾಗೆ ಮಾಂಗಲ್ಯವನ್ನು ಹಾಕಬೇಕು. ನಿಮ್ಮ ಮನೇಲಿ ಯಾವ ರೀತಿ ಪದ್ಧತಿ ಇದೆಯೋ ಅದೇ ರೀತಿಯ ಮಾಂಗಲ್ಯವನ್ನು ಹಾಕಿ. ಕೆಲವೊಬ್ಬರು ಬಂಗಾರ ಬೆಳ್ಳಿ ಇಟ್ಕೊಂಡಿರ್ತೀರಿ, ಇಲ್ಲ ಅರ್ಶಿನ ಕೊಂಬಿನಿಂದ ಮಾಂಗಲ್ಯ ಮಾಡಿರ್ತೀರಿ. ಯಾವ ಒಂದು ಮಾಂಗಲ್ಯ ನೀವು ಹಾಕ್ಕೊಂಡಿರ್ತೀರೋ ಅದೇ ಒಂದು ಮಾಂಗಲ್ಯವನ್ನು ನೀವು ಪ್ರತಿ ಬಾರಿಯೂ ಕೂಡ ನೀವು ಅದೇ ಮಾಂಗಲ್ಯವನ್ನು ಹಾಕಬೇಕಾಗುತ್ತದೆ. ಇನ್ನು ನಂತರದಲ್ಲಿ ಮುಖಪದ್ಮ ಹಾಕುವಂಥ ಪದ್ಧತಿ ಇದ್ದಂಥವ್ರು ಮುಖಪದ್ಮ ಇಡಿ. ಕೆಲವೊಬ್ಬರು ಮನೇಲಿ ಏನಪ್ಪ ಅಂದರೆ ಕಾಯಿ ಇಡೋ ಪದ್ಧತಿ ಇರೋದಿಲ್ಲ, ಬರೀ ಕಳಸ ಅಷ್ಟೇ ಇಡ್ತಾ ಇರ್ತಾರೆ. ಅಂಥವ್ರು ವಿಳೆದೆಲೆ ಇಟ್ಟಿರ್ತಾರೆ. ಕಾಯಿ ಇಡುವಂಥ ಪದ್ಧತಿರು ಕಾಯಿ ಇಟ್ಟಿರ್ತಾರೆ, ಹಾಗೆ ಮುಖಪದ್ಮ ಇಡುವಂಥ ಪದ್ಧತಿರು ಮುಖ ಇಟ್ಟಿರ್ತಾರೆ. ಹೀಗೆ ನಿಮ್ಮ ನಿಮ್ಮ ಮನೆ ಪದ್ಧತಿಯಂತೆ ನೀವು ಪೂಜೆಯ ಆಚರಣೆ ಮಾಡ್ಕೊಳ್ಳಿ. ಹಾಗೆ ಅದರ ನಂತರದಲ್ಲಿ ನೋಡಿ, ನಾನು ಹೂವಿನ ಅಲಂಕಾರ ಮಾಡಿದ್ದೇನೆ. ಹಾಗೆಯೇ ದೇವರ ಮುಂದೆ ಏನಪ್ಪ ಅಂತಂದರೆ ನಿಮ್ಮ ಮನೆ ದೇವರ ಯಾವಾಗಲೂ ಅಷ್ಟೇ, ನೀವು ಎಷ್ಟೇ ವಿಗ್ರಹ ಇಟ್ಕೊಳ್ಳಿ, ನಿಮ್ಮ ಮನೆ ದೇವರ ವಿಗ್ರಹ ಇಡೋದನ್ನು ಮರಿಬೇಡಿ. ಹಾಗಾಗಿ ಮನೆ ವಿಗ್ರಹ ಜೊತೆಲಿ ಗಣಪತಿ ವಿಗ್ರಹ ಇದಿಷ್ಟು ನಾನು ಕಳಸದ ಮುಂದೆ ಇಟ್ಟಿದ್ದೇನೆ. ಹಾಗೆ ಪ್ರಸಾದ ಅಂತ ಬಂದಾಗ ಬೆಲ್ಲದ ಅನ್ನ ಅಮ್ಮನವ್ರಿಗೆ ತುಂಬ ಪ್ರಿಯವಾದದ್ದು. ಮೊಸರನ್ನ, ಬೆಲ್ಲದನ್ನ, ಸಕ್ಕರೆ ಪೊಂಗಲ್, ಈ ರೀತಿಯಾಗಿ ಆ ಒಂದು ಸಮಯದಲ್ಲಿ ನಿಮಗೆ ಯಾವ ಒಂದು ಪ್ರಸಾದ ಸೂಕ್ತ ಅನಿಸುತ್ತೋ ಅದೇ ಒಂದು ಪ್ರಸಾದವನ್ನು ಮಾಡಿ ಅದರ ಜೊತೆಲಿ ಮೊಸರನ್ನ ಸ್ವಲ್ಪ ಮಟ್ಟಿಗಾದ್ರೂ ಮೊಸರನ್ನ ಇಡೋದನ್ನು ಮರಿಬೇಡಿ. ಹಾಗೆಯೇ ನಾವು ಇದು ನಮ್ಮ ಮನೆ ದೇವರ ಪೂಜೆನೇ ಆಗಿರೋದ್ರಿಂದ ಎರಡು ತುಪ್ಪದ ದೀಪವನ್ನು ಹಚ್ಚಿಡುವುದನ್ನು ಮರಿಬೇಡಿ. ಅಮಾವಾಸ್ಯೆ ದಿವಸ ಬೇಕಾದ್ರೆ ನೀವು ತುಪ್ಪದ ದೀಪವನ್ನು ಹಚ್ಚಿಡ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ನಿಮಗೆ ಎಷ್ಟು ಖುಷಿ ಇರುತ್ತೋ, ಯಾವ ರೀತಿ ದೀಪಾರಾಧನೆ ಮಾಡಬೇಕು ಅನಿಸುತ್ತೋ ಅದೇ ರೀತಿಯೇ ನೀವು ದೀಪಾರಾಧನೆ ಮಾಡ್ತಾ ಬನ್ನಿ. ನಾನು ಎರಡು ತುಪ್ಪದ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಎರಡು ನಿಂಬೆಹಣ್ಣು, ಒಂದು ಮನೆಯ ಒಳಗೆ ಮತ್ತೊಂದು ಹೊಸ್ತಿಲ ಬಳಿ ಹೆಚ್ಚೋದಕ್ಕೆ ಅಂತೇಳಿ, ಅಂದರೆ ದೃಷ್ಟಿ ತೆಗೆದು ಹೆಚ್ಚಿಡಬೇಕಾಗುತ್ತದೆ. ಹಾಗಾಗಿ ಎರಡು ನಿಂಬೆಹಣ್ಣನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದಿಷ್ಟು ಪೂಜೆಯ ಸಿದ್ಧತೆಗಳು. ನಿಂಬೆಹಣ್ಣನ್ನು ನೀವು ದೇವರ ಮುಂದೆ ಇಟ್ಟಿರುವಂಥ ಸಂದರ್ಭದಲ್ಲಿ ನಿಂಬೆಹಣ್ಣಿಗೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಇಟ್ಟು ಪೂಜೆ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ನೋಡಿ, ಈ ಅಮಾವಾಸ್ಯೆ ಪೂಜೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ತುಂಬ ಜನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾ ಇರ್ತೀರಿ. ಇದು ನಮಗೆ ಶುಕ್ರವಾರ ಬೆಳಗ್ಗೆ 11:56 ಪ್ರಾರಂಭ ಆಗಿರೋದ್ರಿಂದ ಶನಿವಾರ ಬೆಳಗ್ಗೆ 4:26 5:10 ತುಂಬ ಒಳ್ಳೆ ಸಮಯವಿರುತ್ತದೆ. ಇದಕ್ಕೆ ನಮ್ಮ ಸಮಯನೂ ಸಹ ನೋಡೋ ಹಾಗಿಲ್ಲ, ಯಾಕಂತಂದರೆ ಬ್ರಾಹ್ಮಿ ಮುಹೂರ್ತ ಅನ್ನೋದೇ ಅಷ್ಟು ಶುಭ ಫಲ ಸಿಗುವಂಥದ್ದು. ಹಾಗಾಗಿ ಆ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಆದರೆ ನಂತರದ ಸಮಯ ನಮ್ಗೆ ಅಷ್ಟು ಬೇಗ ಆಗೋದೇ ಇಲ್ಲ ಅಂತಂದರೆ ನಮಗೆ ಈಗ ಶನಿ ಅಮಾವಾಸ್ಯೆಯಲ್ಲಿ ಶನಿವಾರ ನಮಗೆ ರಾಹುಕಾಲ ಪ್ರಾರಂಭ ಆಗುವಂಥದ್ದು ಬೆಳಗ್ಗೆ 9 ಗಂಟೆಯಿಂದ 10:30ವರೆಗೂ ಇರ್ತದೆ. ಹಾಗಾಗಿ ಆ ಒಂದು ಸಮಯವನ್ನು ತಪ್ಪಿಸಿ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ಈಗಾಗಲೇ ಹೇಳಿದಾಗೆ ಬೆನಕನ ಅಮಾವಾಸ್ಯೆ ಶನಿವಾರ ಆಗಿರೋದ್ರಿಂದ ಶನಿ ಅಮಾವಾಸ್ಯೆಯು ಕೂಡ ಇರೋದ್ರಿಂದ ಮನೆಯಲ್ಲೂ ಪೂಜೆ ಮಾಡಿಕೊಂಡು ನೀವು ದೇವಸ್ಥಾನಕ್ಕೂ ಒಂದು ವಿಶೇಷ ಪೂಜೆ ಕೊಡ್ಬೋದು. ಅದರಲ್ಲೂ ನಿಮ್ಮ ಮನೆ ಹತ್ರ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನ ಇತ್ತು ಅಂತಂದರೆ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಅಂತಂದರೆ ಶನಿ ಶಾಂತಿ ಪೂಜೆ ಮಾಡಿಸ್ಕೋಬೋದು, ಗ್ರಹ ಶಾಂತಿ ಪೂಜೆ ಮಾಡಿಸ್ಕೋಬೋದು, ನವಗ್ರಹ ಶಾಂತಿ ಪೂಜೆ ಮಾಡ್ಬೋದು. ಹೀಗೇನೆ ವಿಶೇಷವಾಗಿ ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ನೀವು ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಮನೆಗೂ ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಪಿತೃತರ್ಪಣ ಬಿಡುವುದು ಈ ಒಂದು ಬೆನಕನ ಅಮಾವಾಸ್ಯೆಯಲ್ಲಿ ವಿಶೇಷವಾದದ್ದು. ತುಂಬ ಜನ ಈ ಬೆನಕನ ಅಮಾವಾಸ್ಯೆ ದಿವಸ ಮತ್ತು ಗಣಪತಿ ಹಬ್ಬದ ದಿವಸ ಪಿತೃಗಳ ಪೂಜೆಯನ್ನು ಸಹ ಮಾಡ್ತಾ ಇರ್ತಾರೆ. ಅಂದರೆ ನಾವು ಪಿತೃಪಕ್ಷದಲ್ಲಿ ಏನು ಪೂಜೆ ಮಾಡ್ತೇವೋ ಅದೇ ಒಂದು ಪೂಜೆಯನ್ನು ಕೆಲವೊಬ್ರು ಈ ಒಂದು ಸಮಯದಲ್ಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಮನೆಯ ಪದ್ಧತಿಯಂತೆ ನೀವು ಆಚರಣೆ ಮಾಡಿ. ಈ ಒಂದು ಸಮಯದಲ್ಲಿ ನೀವು ಶನಿವಾರವೂ ಬಂದಿರೋದ್ರಿಂದ ಹೋಗಿ ಶನೇಶ್ವರ ಸ್ವಾಮಿಗೆ ನೀವು ದೀಪ ಹಚ್ಚಿ ಬರುವಂಥದ್ದು, ಎಳ್ಳೆಣ್ಣೆ ದಾನ ಮಾಡುವಂಥದ್ದು, ಎಳ್ದೀಪ ಹಚ್ಚುವಂಥದ್ದು, ಈ ರೀತಿಯೆಲ್ಲ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ನಾವು ಮೊದಲು ಊದುಗಡ್ಡೆಯನ್ನು ಬೆಳಗಿ ನಂತರದಲ್ಲಿ ಧೂಪವನ್ನು ಹಚ್ಚಿ ಮನೆಗೂ ಕೂಡ ನಾವು ಧೂಪವನ್ನು ಹಾಕಿ ದೇವರ ಮುಂದೆನೂ ಕೂಡ ಧೂಪವನ್ನು ಹಾಕಿ ನಂತರದಲ್ಲಿ ನೀವೇನು ನಿಂಬೆಹಣ್ಣನ್ನು ಇಟ್ಟಿರ್ತೀರೋ ಎರಡನ್ನು ಕೈಯಲ್ಲಿ ತೆಗೆದುಕೊಂಡು ಒಂದು ದೇವರ ಮುಂದೆ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಒಂದು ದೇವರ ಮುಂದೆನೇ ಬಿಡಿ, ಮತ್ತೊಂದು ಹೊಸ್ತಿಲ ಬಳಿ ತೆಗೆದುಕೊಂಡು ಬನ್ನಿ. ಈಗಾಗಲೇ ನೀವು ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ಸಿದ್ಧತೆ ಮಾಡಿ ಇಟ್ಕೊಳ್ಳಿ ಆ ಒಂದು ಸಮಯದಲ್ಲಿ ಅಮಾವಾಸ್ಯೆ ದಿವಸ. ಆದರೆ ಎರಡು ದೀಪವನ್ನು ಹಚ್ಚಿಡಿ, ಇಲ್ಲಾಂದರೆ ಊದ್ಗಡ್ಡೆಯನ್ನು ಬೆಳಗಿ ನಂತರದಲ್ಲಿ ಆ ಒಂದು ನಿಂಬೆಹಣ್ಣನ್ನು ನೀವು ಹೊಸ್ತಿಲ ಮೇಲೆ ಇಟ್ಟು ಹೊಸ್ತಿಲಿಂದ ಮೇಲ್ಭಾಗದಲ್ಲಿ ಅಂದರೆ ಹೊಸ್ತಿಲ ಚೌಕಟ್ಟು ಏನಿರುತ್ತೋ ಅದರಿಂದ ಕೆಳಗೆ ಮುಟ್ಟಿಸ್ಬೇಕು ನಿಂಬೆಹಣ್ಣನ್ನು. ಆ ರೀತಿಯಾಗಿ 3 ಬಾರಿ ದೃಷ್ಟಿಯನ್ನು ತೆಗೆದು ನಂತರದಲ್ಲಿ ಹೊಸ್ತಿಲ ಮೇಲೆ ಹೆಚ್ಚಬೇಕು ಅದು ನಿಂಬೆಹಣ್ಣನ್ನು. ಹೆಚ್ಚಿಬಿಟ್ಟು ಆ ನಿಂಬೆಹಣ್ಣಿಗೆ ಆದಷ್ಟು ಕೆಂಪು ಬಣ್ಣ ಅಂದರೆ ಸಂಪೂರ್ಣವಾಗಿ ಕುಂಕುಮವನ್ನು ಹಚ್ಚಿ ಮಧ್ಯದಲ್ಲಿ ಅರಿಶಿಣದಿಂದ ಒಂದು ಬೊಟ್ಟನ್ನು ಇಟ್ಟು ನಿಮಗೆ ಎಡಕೈಯಲ್ಲಿರುವಂಥ ಅದು ಲಿಂಬೆಹಣ್ಣು ಎರಡು ತುಂಡುಗಳು ಏನಿರುತ್ತೋ ಒಂದು ತುಂಡನ್ನು ತೆಗೆದುಕೊಂಡು ಎಡ ಕೈಯಲ್ಲಿರುವಂಥದ್ದನ್ನು ನೀವು ಬಲಭಾಗದ ಹೊಸ್ತಿಲ ಮೇಲೆ ಇಡಿ, ಬಲಭಾಗದ ಕೈಯಲ್ಲಿರುವಂಥದ್ದನ್ನು ಎಡಭಾಗದ ಹೊಸ್ತಿಲ ಮೇಲೆ ಇಟ್ಟು ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿಕೊಂಡು ನಂತರದಲ್ಲಿ ಮನೆ ಒಳಗೆ ಬಂದು ನೀವೀಗೇನು ಹೋದ ಬಾರಿ ಅಮಾವಾಸ್ಯೆ ಕಾಯನ್ನಿಟ್ಟಿರ್ತೀರೋ ಅದೇ ಕಾಯನ್ನೇ ನೀವು ತೆಗೆದುಕೊಂಡು ಅದೇ ಕಾಯನ್ನೇ ಒಡೆದು ಮಂಗಳಾರತಿ ಮಾಡಬೇಕು. ಇದಿಷ್ಟು ನೀವು ಅಮಾವಾಸ್ಯೆ ಪೂಜೆ ಮಾಡುವಂಥ ವಿಧಾನಗಳು. ಅಮಾವಾಸ್ಯೆ ಪೂಜೆ ನಂತರದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಏನು ಸಪ್ರೇಟಾಗಿ ಒಂದು ಮೊಸರನ್ನೇ ಇಟ್ಟಿರ್ತೀರೋ, ಈಗ ನಿಮ್ಮ ಮನೇಲಿ ಹಿರಿಯರ ಫೋಟೋ ಇತ್ತಂದರೆ ಹಿರಿಯರ ಫೋಟೋದ ಮುಂದೆನೇ ನೀವು ಪ್ರಸಾದ ಇಡಿ, ಇಲ್ಲಾಂದರೆ ಈ ಥರ ದೇವರ ಮನೆಯಲ್ಲಿ ಪ್ರಸಾದವನ್ನು ಇಟ್ಟು ನಂತರದಲ್ಲಿ ನೀವು ಆ ಪ್ರಸಾದವನ್ನು ತೆಗೆದುಕೊಂಡೋಗಿ ಆದಷ್ಟು ನಿಮ್ಮ ಮನೆ ಟೆರಸ್ ಮೇಲೆ ಇಡಿ. ಇಲ್ಲ ಅಂತಂದರೆ ಯಾವುದಾದ್ರು ಪ್ರಾಣಿ ಪಕ್ಷಿಗಳಿಗೆ, ಅಂದರೆ ಒಂದು ಮರದ ಬಳಿ ಇಟ್ಟಾಗ ಒಂದು ಪ್ರಾಣಿ ಪಕ್ಷಿಗಳು ಬಂದು ತಿನ್ಕೊಂಡು ಹೋಗ್ತವೆ. ಈ ರೀತಿಯಾಗಿ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕಾಗುತ್ತದೆ.